ಹಾಯ್ ಫ್ರೆಂಡ್ಸ್, ನಾವಿವತ್ತೊಂದು ಬ್ರಾಹ್ಮಣರ ಶೈಲಿಯಲ್ಲಿ ಬೆಂಡೆ ಮೆಣಸ್ಕಾಯಿ ಮಾಡುವ. ಸೂಪರಾದ ಬೆಂಡೆ ಮೆಣಸ್ಕಾಯಿ ಒಳ್ಳೆಯದಾಗಿ ಬರ್ತದೆ ಮಾತ್ರ. ನೀವು ಸಹ ಒಮ್ಮೆ ಮನೆಯಲ್ಲಿ ಹೀಗೆ ಇವ ಇವಾಗ ನವರಾತ್ರಿ ಎಲ್ಲ ಆವಾಗ ಒಂದು ಟ್ರೈ ಮಾಡಿ. ಹುಳಿ ಸಿಹಿ ಎಲ್ಲ ಮಿಕ್ಸ್ ಆಗಿ ತುಂಬಾ ಟೇಸ್ಟಿ ಆಗ್ತದೆ. ನಾನು ಇದರೊಟ್ಟಿಗೆ ಒಂದು ಸೈಡ ಸೈಡಲ್ಲಿ ಬೀಟ್ರೂಟ್ ಬಾಜಿ ಸಹ ಮಾಡಿದೆ. ಈಗ ನೋಡಿ, ನಾನು ಬೆಂಡೆ ಮೆಣಸ್ಕಾಯಿ ಹಾಕ್ತೇನೆ, ನೋಡಿ ಹೇಗೆ ಬಂದಿದೆ. ಇದನ್ನೀಗ ನಾನು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೇನೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. Thank you for watching. Hi friends, HaniDhanu cooking ಚಾನಲ್ಗೆ ಸ್ವಾಗತ. ಇವತ್ತು ನಾನು ಊರಿನದ್ದು ಬೆಂಡೆಕಾಯಿ ಬರ್ತದಲ್ಲ, ಇದು ಘಾಟಿ ಬೆಂಡೆಕಾಯಿ ಅಲ್ಲ, ಊರಿನದ್ದು ಬೆಂಡೆಕಾಯಿ. ಇದು ಮ್ಯಾಂಗ್ಳೂರು ಮತ್ತು ಉಡುಪಿ ಸೈಡಲ್ಲಿ ಹೆಚ್ಚಾಗಿ ಸಿಗ್ತದೆ. ಈ ಸೀಸನ್ಗೆ ಹೆಚ್ಚಾಗಿ ಹೆಚ್ಚಾಗಿ ಸಿಗ್ತದೆ. ಅದರೊಟ್ಟಿಗೆ ನಾನೊಂದು ಮೂರು ನಾಲ್ಕು ಅಮಟೆಕಾಯಿ ಸಹ ತಗೊಂಡಿದ್ದೇನೆ. ಅಮಟೆಕಾಯಿ ಇಲ್ಲದಿದ್ದರೆ ನೀವು ಹುಳಿ ನೀರು ಸ್ವಲ್ಪ ಜಾಸ್ತಿ ಹಾಕಿ. ಈಗ ಇದು ಹೇಗೆ, ಇದು ನಾನು ಯಾವುದು ಎಂಥ ರೆಸಿಪಿ ಮಾಡೋದಂದರೆ ಬೆಂಡೆಕಾಯಿ ಮೆಣಸ್ಕಾಯಿ ಮಾಡ್ತೇನೆ. ಇದು ಯಾರು ಹೆಚ್ಚಾಗಿ ಮಾಡೋದಂದರೆ ಬ್ರಾಹ್ಮಣರ ಸ್ಟೈ ಶೈಲಿಯಲ್ಲಿ ನಾನಿವತ್ತು ಮಾಡೋದು. ಬ್ರಾಹ್ಮಣರು ಹೆಚ್ಚಾಗಿ ಅವರ ಹಬ್ಬ ಎಲ್ಲ ಬರ್ತದಲ್ಲ, ಮನೆಯಲ್ಲಿ ಹಬ್ಬ ಬರುವಾಗ ಈ ರೆಸಿಪಿ ಮಾಡ್ತಾರೇನೆ. ಹಾಗೆ ನಾವು ಸಹ ಇವತ್ತೊಂದು ಮಾಡುವ, ಹೇಗೆ ಮಾಡೋದು ಅಂತ ಹೇಳ್ತೇನೆ. ಸ್ವಲ್ಪ ನಾನು ಒಂದು ಒಂದು ಕಡಾಯಿ ತಗೊಂಡಿದ್ದೇನೆ. ಇದಕ್ಕೆ ನಾನು ಸ್ವಲ್ಪ ಹುಳಿಯದ್ದು ನೀರು ಹಾಕ್ತೇನೆ. ನಾನು ಸ್ವಲ್ಪನೇ ಹಾಕ್ತೇನೆ ಹುಳಿ ನೀರು, ಯಾಕಂದರೆ ನಾನು ಅಮಟೆಕಾಯಿ ತಗೊಂಡಿದ್ದೇನಲ್ಲ ಅದಕ್ಕೆ. ಇದಕ್ಕೆ ನಾನು ಒಂದು ಸ್ಪೂನು ಬೆಲ್ಲ ಹಾಕ್ತೇನೆ. ಒಂದು ಸ್ಪೂನ್ ಸಾಕು. ಹುಳಿ ಮತ್ತು ಸಿಹಿ ಮಿಕ್ಸ್ ಆಗುವಾಗ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ ಸಹ. ಇದು ಮಾತ್ರ ಅನ್ನದೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದನ್ನು ಒಳ್ಳೇದು ಮಾಡಿ ಕೈಯಲ್ಲಿ ಕಿವುಚುವ, ಕೈಯಲ್ಲಿ ಹೀಗೆ ಮಿಕ್ಸ್ ಮಾಡಿ ಇದಕ್ಕೆ ಕಟ್ ಮಾಡಿದ ಅಂಬ ಅಮ್ ಅಮಟೆಕಾಯಿ ಮತ್ತು ಬೆಂಡೆ ಹಣ್ಣು ಬೆಂಡೆಯನ್ನು ಹಾಕುವ ಇದಕ್ಕೆ. ತುಂಬಾ ಒಳ್ಳೆಯದಾಗ್ತದೆ. ನೀವು ಸಹ ಒಮ್ಮೆ ಇದನ್ನು ಟ್ರೈ ಮಾಡಿ. ಈಗ ನವರಾತ್ರಿ ಅಲ್ಲ, ಆವಾಗ ಒಂದು ಸೈಡು ಇದಕ್ಕೆ ಇದು ಸಾರು ಥರ ಮಾಡಿದರೆ, ಸೈಡಿಗೆ ಎಂತಾದರೂ ಮಾಡಿದರೆ ತುಂಬಾ ಒಳ್ಳೆಯದಾಗ್ತದೆ. ಇಲ್ಲದ್ರೆ ಇದನ್ನು ಗೊಜ್ಜು ಥರ ಸಹ ಮಾಡ್ಬೋದು, ನೀರೆಲ್ಲ ಸ್ವಲ್ಪ ಕಡಿಮೆ ಹಾಕಿ. ಈಗ ಇದನ್ನು ಬೇಯಲಿಕ್ಕಿಡುವ. ಸ್ವಲ್ಪ ನೀರು ಹಾಕ್ತೇನೆ. ಬೇಯಲಿಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕ್ತೇನೆ. ಈಗ ಇದನ್ನು ಬೇಯಲಿಕ್ಕಿಡುವ. ಈಗ ಇದಕ್ಕೆ ಮಸಾಲ ರೆಡಿ ಮಾಡುವ. ನಾನು ಅರ್ಧ ಹೋಳು ತೆಂಗಿನಕಾಯಿ ತಗೊಂಡಿದ್ದೇನೆ, ಅರ್ಧ ಹೋಳು. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತೇನೆ ನಾನೀಗ.
ಮತ್ತು ಇದಕ್ಕೆ ನಾನು ಐದು ಒಣಮೆಣಸು ತಗೊಂಡಿದ್ದೇನೆ. ಇದನ್ನು ನಾನು ತೆಂಗಿನ ಎಣ್ಣೆ ಹಾಕಿ ಫ್ರೈ ಮಾಡಿದ್ದೇನೆ. ಐದು ಮೆಣಸು, ಮತ್ತೊಂದು ಏಳೆಂಟು ಎಸಳು ಬೆಳ್ಳುಳ್ಳಿ, ಒಂದು ಸ್ಪೂನು ಕೊತ್ತಂಬರಿ, ಒಂದು ಸ್ಪೂನ್ ಜೀರಿಗೆ ತಗೊಂಡಿದ್ದೇನೆ. ಇದೆಲ್ಲ ನಾನು ಆಯಿಲಲ್ಲಿ ಫ್ರೈ ಮಾಡಿದ್ದು. ಇದೆಲ್ಲ ಬೆಳ್ಳುಳ್ಳಿ ಫ್ರೈ ಮಾಡಲಿಲ್ಲ, ಎಣ್ಣೆಯಲ್ಲಿ ಕೆಂಪು ಮೆಣಸು, ಕೊತ್ತಂಬರಿ ಮತ್ತು ಜೀರಿಗೆ ಫ್ರೈ ಮಾಡ್ಕೊಂಡಿದ್ದೇನೆ ಎಣ್ಣೆಯಲ್ಲಿ. ಈಗ ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ತೇನೆ. ಬ್ರಾಹ್ಮಿನ್ಸ್ನವರು ಉಂಟಲ್ಲ, ಇದು ಯೂಸ್ ಮಾಡೋದಿಲ್ಲ, ಯಾವುದಂದರೆ ಆನಿಯನ್ ಯೂಸ್ ಮಾಡೋದಿಲ್ಲ, ಹಾಗಾಗಿ ನಾನು ಸಹ ಯೂಸ್ ಮಾಡೋದಿಲ್ಲ ಇದಕ್ಕೆ. ಮತ್ತು ಇದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಗ್ರೈಂಡ್ ಮಾಡ್ಕೊಂಡು ಬರುವ. ಇಷ್ಟೇ ಇಂಗ್ರೀಡಿಯೆಂಟ್ಸ್, ಸುಲಭ ಉಂಟು ಮಾಡಲಿಕ್ಕೆ ಸಹ. ನೀವು ಸಹ ಒಂದು ಟ್ರೈ ಮಾಡಿ ಒಮ್ಮೆ. ಮತ್ತು ಇದಕ್ಕೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೊಂಡು ಬರುವ. ನೋಡಿ, ಮಸಾಲೆ ಸಹ ಒಳ್ಳೆಯದು ಗ್ರೈಂಡ್ ಆಗಿದೆ. ಈಗ ಇದು ಸಹ ಬೆಂದಿದೆ, ಬೆಂಡೆ ಸಹ ಬೆಂದಿದೆ. ಈಗ ಅದಕ್ಕೆ ಮಸಾಲೆ ಹಾಕ್ತೇನೆ. ಈಗ ನೋಡಿ, ಬೆಂಡೆ ಸಹ ಒಳ್ಳೆಯದು ಬೆಂದಿದೆ. ಈಗ ಇದಕ್ಕೆ ಮಸಾಲೆ ಹಾಕುವ. ನೋಡಿ, ಬೆಂಡೆ ಮೆಣಸ್ಕಾಯಿ ರೆಡಿ ಆಯಿತು. ನೋಡಿ ಎಷ್ಟು ಒಳ್ಳೆಯದು ಬಂದಿದೆ ನೋಡಿ. ಹುಳಿ ಸಿಹಿ ಒಳ್ಳೆಯದಾಗ್ತದೆ. ಇದು ನಾನೊಂದು ಟೇಸ್ಟ್ ಮಾಡಿದೆ, ಉಪ್ಪೆಲ್ಲ ಪರ್ಫೆಕ್ಟ್ ಉಂಟು, ಹುಳಿ ಎಲ್ಲ ಪರ್ಫೆಕ್ಟಾಗಿದೆ, ಹುಳಿ ಸಿಹಿ ಎಲ್ಲ ಕರೆಕ್ಟ್ ಉಂಟು. ಇದಕ್ಕೊಂದು ಲೈಟಾಗಿ ಒಗ್ಗರಣೆ ಹಾಕುವ ನಾವೀಗ. ಈಗ ಇದಕ್ಕೊಂದು ಒಳ್ಳೆಯದು ಒಗ್ಗರಣೆ ಕೊಡುವ. ತೆಂಗಿನ ತೆಂಗಿನೆಣ್ಣೆಯಲ್ಲೇ ಕೊಡಿ, ಒಳ್ಳೆಯದಾಗ್ತದೆ ಪರಿಮಳ ಎಲ್ಲ. ಸ್ವಲ್ಪ ಸಾಸಿವೆ ಹಾಕ್ತೇನೆ. ಸಾಸಿವೆ ಸ್ವಲ್ಪ ಚಟಪಟ ಅನ್ನಿಸುವಾಗ ಒಂದೆರಡು ಎಸಳು ಬೆಳ್ಳುಳ್ಳಿ ಚಚ್ಚಿ ಹಾಕಿದ್ದೇನೆ ನೋಡಿ. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಲಿ, ಆವಾಗ ಕರಿಬೇವು ಹಾಕುವ. ಈಗ ಅದಕ್ಕೆ ಸ್ವಲ್ಪ ಕರಿಬೇವು ಹಾಕ್ತೇನೆ. ಈಗ ನೋಡಿ, ಒಗ್ಗರಣೆ ಸಹ ರೆಡಿ ಆಯಿತು. ಇದಕ್ಕೆ ಹಾಕ್ತೇನೆ ನೋಡಿ. ಒಳ್ಳೆಯದಾದ ಮೆಣಸು ಮೆಣಸ್ಕಾಯಿ ರೆಡಿ ಆಯಿತು. ಈಗ ಒಳ್ಳೆಯದೊಂದು ಮಿಕ್ಸ್ ಕೊಡುವ. ಮತ್ತು ನಾನು ಸರ್ವ್ ಮಾಡುವಾಗ ಸಿಗ್ತೇನೆ ನಿಮಗೆ. ನೋಡಿ, ಸೂಪರಾದ ಬೆಂಡೆ ನೋಡಿ, ಚೂರು ಸಹ ನ್ಯೋಳಿ ನ್ಯೋಳಿ ಥರ ಬಿಡುವುದಿಲ್ಲ, ಅಷ್ಟು ಒಳ್ಳೆಯದಾಗಿದೆ.
ಇದು ಮಕ್ಕಳಿಗೆ ಸಹ ತುಂಬಾ ಇಷ್ಟ ಆಗ್ತದೆ ರೆಸಿಪಿ, ಯಾಕಂದರೆ ಹುಳಿ ಸಿಹಿ ಎಲ್ಲ ಒಳ್ಳೆಯದಾಗಿರ್ತದಲ್ಲ, ಹಾಗಾಗಿ ನೀವು ಸಹ ಹೀಗೇ ಮಾಡಿ ಒಮ್ಮೆ. ಪ್ಲೀಸ್ ಲೈಕ್ ಮಾಡುವುದನ್ನು ಮಾತ್ರ ಮರಿಬೇಡಿ.